ಹಾಯ್ ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ, ಜೈ ಹಿಂದ್. Welcome back to my YouTube channel. ಇವತ್ತು ನಾನು ಸೂಪರ್ ಹೆಲ್ತಿ ಟೇಸ್ಟಿ ಜ್ಯೂಸ್ ಮಾಡ್ತಾ ಇದ್ದೀನಿ. ಯಾವ ಜ್ಯೂಸ್ ಅಂದರೆ ABC juice. ABC ಅಂದರೆ ಏನಂತ ಯೋಚನೆ ಮಾಡ್ತಾ ಇದ್ದೀರಾ? ಸಿಂಪಲ್, ಆ್ಯಪಲ್, ಬೀಟ್ರೂಟ್, ಕ್ಯಾರೆಟ್ ಇದು ಮೂರನ್ನು ಸೇರಿಸಿ ಜ್ಯೂಸ್ ಮಾಡೋದೇ ABC juice. ಇದ್ರ ಜೊತೆಗೆ ಸ್ವಲ್ಪ ನಿಂಬೆಹಣ್ಣು, ಶುಂಠಿ, ಸ್ವಲ್ಪ ಲೈಟಾಗಿ ಸಾಲ್ಟ್, ಇದಿಷ್ಟನ್ನ ಮಿಕ್ಸ್ ಮಾಡಿಕೊಂಡು ಖಾಲಿ ಹೊಟ್ಟೆಗೆ ಕುಡಿಯೋದ್ರಿಂದ ತುಂಬ ಬೆನಿಫಿಟ್ಸ್ ಆಗುತ್ತೆ ನಮ್ಮ ಹೆಲ್ತಿಗೆ. ಈ ಜ್ಯೂಸ್ನ ಮಿರಾಕಲ್ ಆಫ್ the drink ಅಂತಲೇ ಹೇಳ್ತಾರೆ. ABC ಜ್ಯೂಸ್ನ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ನಮ್ಮ ಬಾಡಿಗೆ ಮಿನರಲ್ಸು, ವಿಟಮಿನ್ಸು ಮತ್ತು ಆಂಟಿ ಆಕ್ಸಿಡೆಂಟ್ಸ್ನ ಕೊಡುತ್ತೆ. ಇಮ್ಯುನಿಟಿ ಇನ್ಕ್ರೀಸ್ ಆಗುತ್ತೆ, ಸ್ಕಿನ್ ಗ್ಲೋ ಆಗುತ್ತೆ, ಬ್ಲಡ್ ಪ್ಯೂರಿಫಿಕೇಶನ್ ಮಾಡುತ್ತೆ. ಮಾರ್ನಿಂಗ್ ಟೈಮಲ್ಲಿ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ಫುಲ್ ಡೇಗೆ ನಿಮಗೆ ಎಷ್ಟು ಎನರ್ಜಿ ಬೇಕೋ ಅಷ್ಟು ಎನರ್ಜಿ ಲೆವೆಲ್ನ ಹೈ ಆಗಿ ಇಡುತ್ತೆ. ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ತೀನಿ. ಒಂದು ಆ್ಯಪಲ್ಲು, ಒಂದು ಕ್ಯಾರೆಟು, ಒಂದು ಬೀಟ್ರೋಟು, ಮತ್ತು ಸ್ವಲ್ಪ ಶುಂಠಿ, ಸ್ವಲ್ಪ ಉಪ್ಪು, ಒಂದು ಹಾಫ್ ನಿಂಬೆಹಣ್ಣು, ಇದಿಷ್ಟನ್ನು ಸೇರಿಸಿ ABC ಜ್ಯೂಸ್ನ ಮಾಡಿ ಕುಡಿಯೋದ್ರಿಂದ ನಮ್ಮ ಹೆಲ್ತ್ಗೆ ತುಂಬ ಬೆನಿಫಿಟ್ ಆಗುತ್ತೆ. ಯಾರ್ಯಾರು ವೆಯ್ಟ್ ಲಾಸ್ ಮಾಡಬೇಕು ಅಂತ ಇದ್ದೀರಾ ಅವರಿಗೆ ವೆಯ್ಟ್ ಲಾಸ್ ಮಾಡೋದಕ್ಕೆ ತುಂಬ ಇದು ಯೂಸ್ಫುಲ್ ಆಗಿದೆ. ಇವಾಗ ABC ಜ್ಯೂಸ್ನ ಹೇಗೆ ಮಾಡೋದು ನೋಡೋಣ ಬನ್ನಿ. ಈಗ ಜ್ಯೂಸರಲ್ಲಿ ಆ್ಯಪಲ್ಲು, ಬೀಟ್ರೂಟ್, ಕ್ಯಾರೆಟ್ನ ಸ್ವಲ್ಪ ಶುಂಠಿನ ಹಾಕ್ಕೊಂಡು ಫುಲ್ ಗ್ರೈಂಡರ್ ಮಾಡ್ಕೊಂಡಿದ್ದೀವಿ. ಬನ್ನಿ ಓಪನ್ ಮಾಡೋಣ. ಈ ರೀತಿ ಬಂದಿದೆ. ಆ್ಯಪಲ್ದು ಸ್ಮೆಲ್ ಬರ್ತಾ ಇದೆ. ಈ ಜ್ಯೂಸ್ಗೆ ಇವಾಗ ಹಾಫ್ ನಿಂಬುನ ಆ್ಯಡ್ ಮಾಡೋಣ. ನಿಂಬುನ ಆ್ಯಡ್ ಮಾಡೋದ್ರಿಂದ ಏನು ನಿಂಬುವಲ್ಲಿರುವಂಥ ಒಂದು ವಿಟಮಿನ್ ಸಿ ಇದೆ, ಅದು ಕೂಡ ನಮ್ಮ ಬಾಡಿ ಫ್ಯಾಟ್ನ ಲಾಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದು ವೆಯ್ಟ್ ಲಾಸ್ ಮಾಡೋರು ಮಾತ್ರ ಕುಡಿಬೇಕು ಅಂತ ಏನಿಲ್ಲ. ಯಾರ್ಯಾರು ಫಿಸಿಕಲ್ನ ಮಾಡ್ತಾ ಇರ್ತೀರಾ, ಈಗ ಆರ್ಮಿ ಆಗಿರಲಿ, ಪೊಲೀಸ್ ಭರ್ತಿಗೆ ಆಗಿರಲಿ, ಅಥವಾ ಜಿಮ್ ಮಾಡೋರಾಗಿರ್ಲಿ, SSC GDಗೆ ಯಾರ್ಯಾರು ಪ್ರಾಕ್ಟೀಸ್ ಮಾಡ್ತಿದ್ದೀರಾ, ಎಲ್ಲರಿಗೂ ಒಂದು ಹೆಲ್ತಿ ಡ್ರಿಂಕ್ ಇದು. ರನ್ನಿಂಗ್ ಮಾಡೋರ್ಗಂತೂ ತುಂಬಾನೇ ಹೆಲ್ತಿ. ಎಷ್ಟು ನಿಮ್ಮ ಬಾಡಿ ಟಯರ್ಡ್ ಆಗಿರುತ್ತೆ ಅಷ್ಟು ಈ ಜ್ಯೂಸ್ ಕುಡಿಯೋದ್ರಿಂದ ರಿಕವರಿ ಆಗುತ್ತೆ. ನಾನು ಕೂಡ ರೆಗ್ಯುಲರ್ ಆಗಿ ಇದನ್ನ ಯೂಸ್ ಮಾಡ್ತೀನಿ. ನಂದು ಕೂಡ ಡೈಲಿ ಫಿಸಿಕಲ್ ರೊಟೀನ್ ಇದ್ದೇ ಇರುತ್ತೆ. ಆ ರೊಟೀನ್ ಮುಗಿಸ್ಕೊಂಡು ನಾನು ಬ್ರೇಕ್ಫಾಸ್ಟ್ಗೂ ಮೊದಲು ಇದನ್ನ ಕುಡಿತೀನಿ. ಇದನ್ನ ಕುಡಿದು 1 ಅವರ್ ಆದ್ಮೇಲೆ ಬ್ರೇಕ್ಫಾಸ್ಟ್ ಮಾಡೋದು ನಾನು. ಯಾರ್ಯಾರು ಫಿಸಿಕಲ್ ಮಾಡ್ತಾ ಇದ್ದೀರಾ, 1600 ಮೀಟರ್ ಆಗಲಿ 5 ಕಿಲೋಮೀಟರ್ ತಯಾರಿ ಮಾಡ್ತಾ ಇದ್ದೀರಾ, ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ತುಂಬಾ ಹೆಲ್ದಿ ಆಗಿರುತ್ತೆ ಇದು.
ಶುಗರ್ನ ಆ್ಯಡ್ ಮಾಡಕ್ ಹೋಗ್ಬೇಡಿ. ಶುಗರ್ ಆ್ಯಡ್ ಮಾಡಿದ್ರೆ ಏನು ಯೂಸ್ ಇಲ್ಲ, ಮತ್ತೆ ಅದೇ ಕ್ಯಾಲೋರಿ ಹೈ ಆಗುತ್ತೆ. ನೀವು ಡಯಟ್ ಮಾಡ್ಬೇಕಂತ ಇರ್ತೀರಾ, ವೆಯ್ಟ್ ಲಾಸ್ ಮಾಡ್ಬೇಕಂತ ಇರ್ತೀರಾ, ಶುಗರ್ ಆ್ಯಡ್ ಮಾಡಿ ಏನು ಯೂಸ್ ಇಲ್ಲ. ನಿಮಗೆ ವೆಯ್ಟ್ ಲಾಸ್ ಮಾಡಬೇಕು, ಎನರ್ಜಿ ಬರ್ಬೇಕಂದ್ರೆ ಶುಗರ್ಲೆಸ್ ಕುಡಿಲೇಬೇಕು. ತುಂಬಾ ಚೆನ್ನಾಗಿರುತ್ತೆ. ಸ್ಟಾರ್ಟಿಂಗ್ ಅಲ್ಲಿ ಒಂಥರ ಅನ್ಸುತ್ತೆ, ಹ್ಯಾಬಿಟ್ ಆಗ್ತಾ ಆಗ್ತಾ ನಿಮ್ಗೆ ಚೆನ್ನಾಗ್ ಅನ್ಸುತ್ತೆ. ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡೋಣ. ಇವಾಗ ನಾವು ಸೋಸ್ಬಿಟ್ಟು ಕುಡಿಯೋಣ. Finally miracle drink ABC juice ready ಇದೆ. ಚಿಯರ್ಸ್. ನಾನು ನಮ್ಮ ಮೇಡಮ್ ಇಬ್ರು ಕುಡಿತೀವಿ ಇವಾಗ.
ನನ್ನ ಮಗಳು ಕೂಡ ಬೇಕು ಅಂತ ಹೇಳ್ತಿದ್ದಾಳೆ.
ಖುಷಿ ಬೇಕು ಅಂತಿದ್ದಾಳೆ ಅವಳು. ಟೇಸ್ಟ್ ನೋಡಿದ್ರೆ ಕುಡಿಯಲ್ಲ, ಟೇಸ್ಟ್ ಮಾಡೋಣ. ಓಕೆ, ಸ್ವಲ್ಪ ಹುಳಿ ಹುಳಿ ಹೊಡಿತಾ ಇದೆ. ಆ್ಯಪಲ್ ಹಾಕಿರೋದ್ರಿಂದ ಸ್ವಲ್ಪ ಲೈಟಾಗಿ ಸ್ವೀಟ್ನೆಸ್ ಕೂಡ ಇದೆ. ಸಾಲ್ಟ್ ಮತ್ತೆ ನಿಂಬು ಎಲ್ಲ ಆ್ಯಡ್ ಮಾಡೋದ್ರಿಂದ ಎಲ್ಲ ಮಿಕ್ಸಪ್ ಆಗಿ ಒಂದು ಒಳ್ಳೆ ಟೇಸ್ಟ್ ಬರ್ತಾ ಇದೆ. ಚೆನ್ನಾಗಿದೆ. ನೀವು ಕೂಡ ಟ್ರೈ ಮಾಡಿ. ಯಾರ್ಯಾರು ರನ್ನಿಂಗ್ ಪ್ರಾಕ್ಟೀಸ್ ಎಲ್ಲ ಮಾಡ್ತಾ ಇದ್ದೀರಾ, ಆರ್ಮಿಗೆ ಜಾಯಿನ್ ಆಗಬೇಕು ಅನ್ನೋರು, ನೀವು ರನ್ನಿಂಗ್ ಮಾಡಿದ್ಮೇಲೆ ಇದನ್ನ ಕುಡೀರಿ. ನಿಮಗೆ ಎನರ್ಜಿ ತುಂಬಾ ಹೈ ಲೆವೆಲಲ್ಲಿ ಇರುತ್ತೆ. ಮತ್ತೆ ನೆಕ್ಸ್ಟ್ ಡೇಗೆ ನಿಮಗೆ ವರ್ಕೌಟ್ ಮಾಡೋದಕ್ಕೆ, ರನ್ನಿಂಗ್ ಮಾಡೋದಕ್ಕೆಲ್ಲ ಒಂದು ಎನರ್ಜಿ ಇರುತ್ತೆ. ಮತ್ತೆ ಖುಷಿನೂ ಕುಡಿತಾ ಇದ್ದಾಳೆ.
ನನ್ನ ಮಗಳು ಏನಂತ ನೋಡೋಣ.
ಚೆನ್ನಾಗಿದೆ ಖುಷಿ? ಚೆನ್ನಾಗಿದ್ಯಾ? ಚೆನ್ನಾಗಿದೆಯಂತೆ.
ಬೇಕಾ?
ಮತ್ತೆ ಜಿಮ್ ಮಾಡೋರು, ವೆಯ್ಟ್ ಲಾಸ್ ಮಾಡಬೇಕು ಅನ್ನೋರು, ಡಯಟ್ ಮಾಡಬೇಕು ಅನ್ನೋರು ಇದನ್ನ ಫಾಲೋ ಮಾಡಿ, ತುಂಬಾ ಚೆನ್ನಾಗಿದೆ. ಖಾಲಿ ಹೊಟ್ಟೆಲಿ ಕುಡಿಯೋದ್ರಿಂದ ನಮ್ಮ ಬಾಡಿಗೆ ವಿಟಮಿನ್ಸು, ಆಂಟಿ ಆಕ್ಸಿಡೆಂಟ್ಸು, ಮಿನರಲ್ಸ್ ಸಿಗುತ್ತೆ, ಮತ್ತೆ ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.
ಇದು ಕುಡಿಯೋದ್ರಿಂದ ಇನ್ನೊಂದು ಬೆನಿಫಿಟ್ ಏನು ಗೊತ್ತಾ? ಸ್ಕಿನ್ ತುಂಬಾನೇ ತುಂಬಾನೇ ಗ್ಲೋ ಆಗುತ್ತೆ. ಮತ್ತೆ ಹೇರ್ ಕೇರ್ ಮಾಡೋರು, ಸ್ಕಿನ್ ಕೇರ್ ಮಾಡೋರು ಇದನ್ನ ರೆಗ್ಯುಲರ್ ಆಗಿ ಕುಡಿಯೋದ್ರಿಂದ ಒಳ್ಳೆ ಬೆನಿಫಿಟ್ಸ್ ಇದೆ.
ತಿಳ್ಕೊಂಡ್ರಲ್ಲ ಏನೇನು ಬೆನಿಫಿಟ್ಸ್ ಇದೆ ABC ಜ್ಯೂಸಿಂದ ಅಂತ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.
ಆಯ್ತಾ?
Bye bye, take care, Jai Hind.